ಕೆಂಭಾವಿ ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯ, ರಸ್ತೆಯಲ್ಲಿ ನಿಂತ ನೀರು, ಸಾರ್ವಜನಿಕರ ಪರದಾಟ. ಯಾದಗಿರಿ ಜಿಲ್ಲೆಯ Surpur ತಾಲೂಕಿನ ಕೆಂಭಾವಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರ ಮತ್ತು ನೆಮ್ಮದಿ ಕೇಂದ್ರಕ್ಕೆ ಹೋಗುವ ದಾರಿಯಲ್ಲಿ ಕೆಂಗೇರಿ ಕೆರೆಯ ನೀರು ತುಂಬಿ ದಾರಿಯಲ್ಲಿ ನಿಂತ ನೀರಿನಿಂದ ಕೇಂದ್ರಕ್ಕೆ ಹೋಗಲು ತುಂಬಾ ತೊಂದರೆಯಾಗುತ್ತಿದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿದ್ದು ಹೇಳಬೇಕೆಂದರೆ ಮಹಿಳೆಯರು, ಮಕ್ಕಳು, ವಯಸ್ಸಾದ ವೃದ್ಧರು ಓಡಾಡಲು ನೀರು ನಿಂತಿರುವುದರಿಂದ ನಡೆದುಕೊಂಡು ಹೋಗಲು ಅವರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಮಹಿಳೆಯರು ಹೋಗೋದು ನೋಡಿದರೆ ನಾಚಿಕೇಡಿನ ಸಂಗತಿಯಾಗಿರುತ್ತದೆ. ಸುತ್ತಮುತ್ತಲಿನ ಹಳ್ಳಿಯ ಜನರು, ಕೆಂಭಾವಿ ಪಟ್ಟಣದ ಜನರು ಇದನ್ನ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಇದರ ಬಗ್ಗೆ ಎಚ್ಚರ ವಹಿಸಬೇಕೆಂದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೆಂಭಾವಿ ಪಟ್ಟಣದ ಜನರ ಪರವಾಗಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರ ಪರವಾಗಿ ನನ್ನ ಸಾರ್ವಜನಿಕ ಕಳಕಳಿ ಮನವಿ ಆಗಿರುತ್ತದೆ ಎಂದು ಮಾಧ್ಯಮದ ಮೂಲಕ ಕೇಳಿದ್ದಾರೆ. ವರದಿ ರಾಜಶೇಖರ್ ಮಾಲಿ ಪಾಟೀಲ್, ಯಾದಗಿರಿ.
ಕೆಂಭಾವಿ ಪಟ್ಟಣದಲ್ಲಿ ನೆಮ್ಮದಿ ಕೇಂದ್ರಕ್ಕೆ ಹೋಗುವ ದಾರಿಯಲ್ಲಿ ನೀರು ನಿಂತಿದೆ. ಆ ನೀರನ್ನು ಜನರು ತಿರುಗಾಡಕ್ಕೆ ಆಗಲ್ಲಾಗ್ಯದ. ನೀರಲ್ಲಿ ಹೋಗ್ತಿದ್ದಾರೆ. ನಾವು ಅದು ವಿಡಿಯೋ ಸಮೇತ ಮಾಡಿ ತೋರಿಸಿದ್ದೀವಿ. ಆ ಕಾರಣದಿಂದ ಯಾರೂ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಲಿ ಇದನ್ನು ಯಾರೂ ನೋಡಿಲ್ಲ. ಇದನ್ನು ಸ್ವಲ್ಪ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣವೇ ಇದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಈ ನೆಮ್ಮದಿ ಕೇಂದ್ರಕ್ಕೆ ಹೋಗುವ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀರಲ್ಲಿ ಹೋಗ್ತಾವೆ. ಆಮೇಲೆ ಹೆಣ್ಣು ಹೆಣ್ಮಕ್ಳಿಗೆ ತುಂಬ ತೊಂದರೆ ಅದ. ಮೊಳ್ಕಾಲು ಮಟ್ಟ ನೀರು ಇರೋದರಿಂದ ಆ ಮಹಿಳೆಯರಿಗೆ ತುಂಬ ಅನನುಕೂಲ ಆಗುತ್ತಿದೆ. ಇದನ್ನು ಸ್ವಲ್ಪ ನಾಚಿಕೆಗೇಡಿನ ಸಂಗತಿ ಆಗಿರೋದ್ರಿಂದ ಇಲ್ಲಿವರೆಗೆ ಯಾರೂ ಇದನ್ನು ಕೇರ್ ಮಾಡಿಲ್ಲ. ಸಂಬಂಧಪಟ್ಟ ಜಿಲ್ಲಾ, ನಮ್ಮ ಕ್ಷೇತ್ರದ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಗಮನಕ್ಕೆ ತಂದು ನೋಡಿ ಇದನ್ನು ತಕ್ಷಣ ಪರಿಹರಿಸ್ಬೇಕು ಮತ್ತು ಅವರು ಇಲ್ಲಿಗೆ ಬಂದು ಸ್ಥಳೀಯವಾಗಿ ಪರಿಶೀಲಿಸಬೇಕು. ನೆಮ್ಮದಿ ಕೇಂದ್ರಕ್ಕೆ ದಾರಿ ಮಾಡಿಕೊಡ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೆಲ್ಲೋ ಅಭಿವೃದ್ಧಿ ಉದ್ಘಾಟನಾ ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇದೊಂದು ಉದ್ಘಾಟನೆ ಮಾಡಬೇಕು. ಒಳ್ಳೆಯ ಕೆಲಸ ಆದಿದು. ನೆಮ್ಮದಿ ಕೇಂದ್ರಕ್ಕೆ ಹೋಗೋಕೆ ಅನುಕೂಲ ಮಾಡಿಕೊಡ್ಬೇಕು. ಮಹಿಳೆಯರಿಗೆ ಮೊಳ್ಕಾಲು ಮಟ್ಟ ಬಟ್ಟೆ ಎತ್ಕೊಂಡು ತಿರುಗಾಡೋದು ನಾಚಿಕೆಗೇಡಾಗಿದೆ. ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಭಾಳ ಮುತುವರ್ಜಿ ವಹಿಸಿ ಬಂದು ವಿಸಿಟಿಂಗ್ ಮಾಡಬೇಕು. ನೋಡಿ, ಇದು ಕೆರೆ ನೀರು ಮಳೆ ಬಂದಿರೋದ್ರಿಂದ ಕೆರೆ ತುಂಬಿ ಕೆರೆ ನೀರು ಸೀದಾ ರೋಡಿಗೆ ನಿಂತಿರೋದ್ರಿಂದ ಪೂಲ್ ಹಾಕಿ ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ಪುರಸಭೆ ಅಧಿಕಾರಿಗಳು ಮತ್ತು ಸಚಿವರು, ಸಂಬಂಧಪಟ್ಟ ಇಲಾಖೆಯವರು ಈ ನಾಡ ಕಚೇರಿಗೆ ಬಂದು ತಹಶೀಲ್ದಾರು, ಡಿ ಸಿ, ಈ ಎಲ್ಲ ಜಿಲ್ಲಾಡಳಿತ ಇದನ್ನು ಬಂದು ಸ್ವಲ್ಪ ಗಮನ ಹರಿಸ್ಬೇಕು. ಕೆಂಭಾವಿ ಪಟ್ಟಣಕ್ಕೆ ಆಗಮಿಸ್ಬೇಕು ತಕ್ಷಣವೇ.
ನೀವು ಅಧಿಕಾರಿಗಳು ಬರ್ಬೇಕಂತ ನಾನು ಕೆಂಭಾವಿ ಪಟ್ಟಣದ ನಾಗರಿಕರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರ ಪರವಾಗಿ ನಾನು ಒಂದು ಸಾಮಾಜಿಕ ಕಾರ್ಯಕರ್ತನಾಗಿ, ದಲಿತ ಸಂಘಟನೆ ಮುಖಂಡರಾಗಿ ನಾನು ಹೇಳ್ತಿದ್ದೇನೆ. ಸ್ವಲ್ಪ ಇದನ್ನು ಗಮನ ಹರಿಸ್ಬೇಕಂತ ಈ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ.